ನಮಸ್ಕಾರ ಸ್ನೇಹಿತರೆ, ನಾನು ವಿನಯ್. ಇವತ್ತು ಮೈಸೂರು ಬೆಂಗಳೂರು ನ್ಯಾಷನಲ್ ಹೈವೇನಲ್ಲಿ ಭೀಕರ ಅಪಘಾತವೇ ಸಂಭವಿಸಿ ಹೋಗಿದೆ. ಅದೃಷ್ಟವಶಾತ್ ಬಸ್ನಲ್ಲಿದ್ದಂತಹ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೂ ಕೂಡ ಹಲವರ ಸ್ಥಿತಿ ಗಂಭೀರವಾಗಿದೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ನೀವು ಈ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಈ bus Mysuru Bengaluru national highway Bengaluru ಕಡೆಯಿಂದ ಹೋಗ್ತಾ ಇರುವಂಥ ಬಸ್ಸು ಸಡನ್ನಾಗಿ ಸರ್ವಿಸ್ ರಸ್ತೆ ಬರುತ್ತೆ, ಅಲ್ಲಿ ಲೆಫ್ಟಿಗೆ ತಗೋತಾನೆ ಡ್ರೈವರು. ಲೆಫ್ಟಿಗೆ ತಗೋಬೇಕಾದ್ರೆ ಆತ ಏನು ಮಾಡಬೇಕಾಗಿತ್ತು, ಸ್ವಲ್ಪ ಸ್ಲೋ ಆಗಿ ಲೆಫ್ಟಿಗೆ ತಗೋಬೇಕಾಗಿತ್ತು. ಆದರೆ ಏನು ಸ್ಪೀಡಲ್ಲಿ ಬಂದಿದ್ದಾನೋ, ಮೈಸೂರು ಬೆಂಗಳೂರು ನ್ಯಾಷನಲ್ ಹೈವೇಲಿ ಯಾವ ಸ್ಪೀಡಲ್ಲಿ ಬಂದಿದ್ದಾನೋ ಅದೇ ಸ್ಪೀಡ್ನಲ್ಲೇ ಲೆಫ್ಟಿಗೆ ತಗೋತಾನೆ ಸರ್ವಿಸ್ ರೋಡ್ಗೆ. ಅಲ್ಲಿ ನಿಂತಿದ್ದಂಥ ಕಂಟೈನರ್ಗೆ ಬಸ್ಸು ಏಕಾಏಕಿ ಹೋಗಿ ಡ್ಯಾಶ್ ಆಗುತ್ತೆ, ಬಸ್ಸು ಉರುಳಿ ಬೀಳುತ್ತೆ. ಸಡನ್ನಾಗಿ ಅಲ್ಲಿ ಸುತ್ತಮುತ್ತ ಇದ್ದವ್ರಿಗೆ ಎದೆ ಜಲ್ ಅನ್ಸ್ಬಿಡುತ್ತೆ. ಆ ದೃಶ್ಯ ನೋಡ್ತಾ ಇದ್ರಿ ನೋಡ್ತಾ ಇದ್ರಿ ನೀವೇ, ಆ ದೃಶ್ಯ ಆ ಮಟ್ಟಿಗೆ ಎದೆ ಜಲ್ ಸ ಜಲ್ ಅಂತ ಅನಿಸ್ತಾ ಇದೆ. ಅಷ್ಟು ಭೀಕರವಾಗಿ ಅಪಘಾತವಾಗಿರುವಂಥದ್ದು. ಮೈಸೂರು ಬೆಂಗಳೂರು ನ್ಯಾಷನಲ್ ಹೈವೇ ಆದಾಗಿನಿಂದನೂ ಇಂತಹ ಅಪಘಾತಗಳು ಸಂಭವಿಸ್ತಾನೇ ಇದೆ. ಆದರೆ ಇದಕ್ಕೆ ಕೊನೆ ಮಾತ್ರ ಸಿಗ್ತಾ ಇಲ್ಲ. ಪೊಲೀಸವರು ಕೂಡ ಏನೇನೋ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಸ್ಪೀಡ್ ಲಿಮಿಟನ್ನು ಇಟ್ಟರು, ಕ್ಯಾಮ್ರಾಗಳನ್ನು ಇಟ್ಟರು, ಆದರೂ ಕೂಡ ಚಾಲಕರು ಯಾಕೋ ಅವರ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸ್ತಾ ಇಲ್ಲ ಅನ್ನೋದು ಈ ಘಟನೆಗಳಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ಬಸ್ ಬೀಳೋ ಟೈಮಲ್ಲಿ ಹಿಂದ್ಗ ಹಿಂದ್ಗಡೆಯಿಂದ ಒಂದು ಸ್ಕೂಟ್ರಲ್ಲಿ ಒಬ್ಬ ವ್ಯಕ್ತಿ ಬರ್ತಾ ಇರ್ತಾರೆ ನೋಡಿ. ಆ ಬಸ್ ಬೀಳೋದಕ್ಕೂ ಆ ವ್ಯಕ್ತಿ ಬರ್ತಾರೆ, ಆ ಬಸ್ ಉರುಳಿ ಬಿದ್ದ ತಕ್ಷಣವೇ ಆ ಸ್ಕೂಟ್ರು ಕೂಡ ಆ ಬಸ್ಸಿಗೆ ಡ್ಯಾಶ್ ಹೊಡೆಯುತ್ತೆ. ಅದೃಷ್ಟವಶಾತ್ ಆತ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ಘಟನೆ ನಡೆದಿರುವಂಥದ್ದು ಮಂಡ್ಯದ ಸ್ಯಾಂಜೋ ಆಸ್ಪತ್ರೆ ಬಳಿ. ಸ್ಯಾಂಜೋ ಆಸ್ಪತ್ರೆ ಬಳಿ ಒಂದು ಸರ್ವಿಸ್ ರೋಡ್ ಸಿಗುತ್ತೆ, ಅಂದರೆ exit, Mysuru Bengaluru national highway exit ಸಿಗುತ್ತೆ. ಅಲ್ಲಿ ಈ ಬಸ್ ಚಾಲಕ, ಸರ್ಕಾರಿ ಬಸ್ ಚಾಲಕ ಏನು ಮಾಡ್ತಾರೆ, ಆ ಕಡೆಯಿಂದ ಜೋರಾಗಿ ಬರ್ತಾ ಇದ್ದಾರೆ, ಅದೇ ಸ್ಪೀಡ್ನಲ್ಲಿ ಅವರು ಲೆಫ್ಟಿಗೆ ತಗೋತಾರೆ ನೋಡಿ. ಸ್ವಲ್ಪ ಅವರು ಸ್ಪೀಡನ್ನು ಕಡಿಮೆ ಮಾಡಿದ್ದಿದ್ರು ಈ ಅನಾಹುತ ತಪ್ಪಿಸ್ಬೋದಾಗಿತ್ತು. ಆದರೆ ಆತ ಸ್ಪೀಡಾಗಿ ಬಂದು ಲೆಫ್ಟಿಗೆ ತಗೊಂಡು ಈ ಅನಾಹುತಕ್ಕೆ ಕಾರಣರಾಗಿದ್ದಾರೆ. ಬಸ್ನಲ್ಲಿ ಸುಮಾರು ಐವತ್ತಕ್ಕಿಂತ ಹೆಚ್ಚು ಮಂದಿ ಪ್ರಯಾಣವನ್ನು ಮಾಡ್ತಾಯಿದ್ರು ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಈ ಬಸ್ಸು ತುಮಕೂರಿನಿಂದ ಮೈಸೂರಿಗೆ ತೆರಳುತ್ತಾ ಇತ್ತು. ತುಮಕೂರಿನಿಂದ ಮೈಸೂರಿಗೆ ಬರ್ತಿದ್ದಂಥ ಬಸ್ ಮಂಡ್ಯದ ಸ್ಯಾಂಜೋ ಆಸ್ಪತ್ರೆ ಬಳಿ ಉರುಳಿ ಬೀಳುತ್ತೆ. ತಕ್ಷಣವೇ ಸುತ್ತಮುತ್ತ ಇದ್ದಂಥ ಜನ ಓಡ್ ಬಂದು ಬಸ್ನಲ್ಲಿದ್ದವ್ರನ್ನ ಹೊರಗಡೆ ಎತ್ತುತ್ತಾರೆ. ಅಲ್ಲಿ ಸದ್ಯ ಪಕ್ಕದಲ್ಲಿ ಆಸ್ಪತ್ರೆ ಇದ್ದಿದ್ದಕ್ಕೆ ಸಾವು ನೋವು ಸಂಭವಿಸಿಲ್ಲ ಸದ್ಯಕ್ಕೆ ಅಂತ ಹೇಳ್ಬೋದು. ಯಾಕಂದರೆ ಪಕ್ಕದಲ್ಲೇ ಇದೆ ಹಾಸ್ಪಿಟ್ಲು. ಬಸ್ನಲ್ಲಿದ್ದವರೆಲ್ಲರನ್ನೂ ಕಾಪಾಡಿ ಆಸ್ಪತ್ರೆಗೆ ಸಾಗಿಸ್ತಾರೆ. ಅಲ್ಲಿ ಪ್ರಥಮ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಈ ಥರ ಘಟನೆಗಳು ಯಾಕೆ ಈ ರೀತಿ ಆಗ್ತಾ ಇದೆ? ಅದರಲ್ಲೂ ನ್ಯಾಷನಲ್ ಹೈವೇ ಆದಮೇಲಂತೂ ಈ ಘಟನೆಗಳಿಗೆ ಕಡಿವಾಣ ಹಾಕೋದೇ ಇಲ್ಲ ಅಂತಲೇ ಹೇಳ್ಬಹುದು. ಯಾಕಂದರೆ ಆ ಸ್ಪ್ ಆ ರೋಡಲ್ಲಿ ಬರ್ತಾ ಇದ್ದರೆ ಮನಸ್ಸು ಒಂದು ರೀತಿ ಚಂಚಲವಾಗುತ್ತೆ, ಸ್ಪೀಡಾಗಿ ಹೋಗ್ಬೇಕು ನಾವು, ಇಂಥ ರೋಡಲ್ಲಿ ಸ್ಲೋ ಆಗೋದ್ರೆ ಏನು ಚೆಂದ ಅಂತೇಳಿ ಸ್ಲೋ ಆಗಿ ಓಡಿಸಿ ಅಭ್ಯಾಸ ಇರೋ ಡ್ರೈವರ್ಗಳು ಕೂಡ ಆ ರೋಡ್ ಒಳಗಡೆ ಬಂದಾಗ ಸ್ಪೀಡಾಗಿ ಓಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಇವತ್ತು ಅದೇ ಆಗಿದೆ. ಅಕಸ್ಮಾತ್ ಆ ಚಾಲಕ ಏನೋ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದಿದ್ರೆ ಡ್ರೈವಿಂಗಲ್ಲಿ, ಇಂಥವ್ರು ಈ ರೀತಿ ಆಕ್ಸಿಡೆಂಟ್ ಮಾಡಿಕೊಂಡ್ರೆ ಓಕೆ, ಏನೋ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರಲಿಲ್ಲ, ಡ್ರೈವ್ ಮಾಡಿ ಆ ರೋಡಿಗೆ ಬಂದು ಈ ರೀತಿ ಸ್ಪೀಡಾಗಿ ಬಂದು ಈ ರೀತಿ ಮಾಡ್ಕೊಂಡ್ರು ಅನ್ಬೋದಾಗಿತ್ತು. ಆದರೆ ಇವರು ಸರ್ಕಾರಿ ನೌಕರರು, ದಿನ ಅದೇ ರೋಡಲ್ಲೇ ಓಡಾಡಿರುವಂಥವ್ರು, ಅಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಈ ರೋಡ್ನಲ್ಲಿ ಇಂತಹ ಒಂದು ಭೀಕರವಾದ ಅಪಘಾತ ಆಗುತ್ತೆ ಅಂದರೆ ಏನು ಹೇಳಬೇಕು? ಜನಗಳ ಜೀವಕ್ಕೆ ಬೆಲೆ ಎಲ್ಲಿದೆ ಹಾಗಾದರೆ? ಜನಗಳು ಯಾರನ್ನು ನಂಬಿ ನಾವು ಬಸ್ನಲ್ಲಿ ಕೂತ್ಕೋಬೇಕು ಸರ್ಕಾರಿ ಬಸ್ನಲ್ಲಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕೆಲವು ವಿದ್ಯಾರ್ಥಿಗಳು, ಆ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದಂತಹ ವಿದ್ಯಾರ್ಥಿಗಳ ಹೇಳಿಕೆ ಪ್ರಕಾರ ಈ ಬಸ್ ಆಕ್ಸಿಡೆಂಟ್ ಆಗಲಿಕ್ಕೆ ಪ್ರಮುಖ ಕಾರಣ ಆ ಬಸ್ ಚಾಲಕರು ಏನೋ ಮೊಬೈಲ್ ನೋಡ್ಕೊಂಡು ಡ್ರೈವ್ ಮಾಡ್ತಿದ್ರಂತೆ. ಒಂದು ಕೈಯಲ್ಲಿ ಮೊಬೈಲ್ ನೋಡ್ತಿದ್ರಂತೆ, ಒಂದು ಕೈಯಲ್ಲಿ ಸ್ಟೇರಿಂಗ್ ಇಟ್ಕೊಂಡು ಡ್ರೈವ್ ಮಾಡ್ತಿದ್ರು. ಹೀಗಾಗಿನೇ ಈ ರೀತಿ ಆಕ್ಸಿಡೆಂಟ್ ಆಗಿದೆ, ಇಲ್ಲಾಂದರೆ ಇಂತಹ ಆಕ್ಸಿಡೆಂಟ್ ಆಗ್ತಿರ್ಲಿಲ್ಲ. ಮೊಬೈಲೇ ಕಾರಣ. ಸುಮಾರು ದೂರದಿಂದ ಅವರು ಮೊಬೈಲ್ ನೋಡ್ಕೊಂಡೇ ಬಂದರು, ನಮಗೂ ಭಯ ಆಗ್ತಾ ಇತ್ತು ಅಂತ ಆ ವಿದ್ಯಾರ್ಥಿಗಳು ಕೂಡ ಹಲವಾರು ಆರೋಪವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಆ ಸರ್ವಿಸ್ ರಸ್ತೆಯಲ್ಲಿ ಗುಂಡಿ ಇತ್ತು, ರಸ್ತೆ ಮಧ್ಯದಲ್ಲಿ ಗುಂಡಿ ಇರೋದ್ರಿಂದ ಬಸ್ಸು ನಿಯಂತ್ರಣಕ್ಕೆ ಸಿಕ್ಕಿಲ್ಲ, ಹೀಗಾಗಿ ಈ ರೀತಿ ಬಸ್ ಉರುಳಿ ಬಿದ್ದಿದೆ ಅಂತ ಕೂಡ ಆರೋಪ ಕೇಳಿ ಬರ್ತಾ ಇದೆ. ಆದರೆ ಇದು ಏನಕ್ಕೆ ಆಕ್ಸಿಡೆಂಟ್ ಆಯಿತು? ಆ ವಿದ್ಯಾರ್ಥಿ ಹೇಳ್ದಂಗೆ ಚಾಲಕ ಮೊಬೈಲ್ ನೋಡ್ತಾ ಇದ್ರಾ, ಅದಕ್ಕೇನಾದರೂ ಆಕ್ಸಿಡೆಂಟ್ ಆಯಿತಾ, ಅಥವಾ ಓವರ್ ಸ್ಪೀಡ್ ಇದಕ್ಕೆ ಕಾರಣವಾಯಿತಾ? ಈ ರೀತಿ ಎಲ್ಲ ಈಗ ಪ್ರಾಥಮಿಕ ತನಿಖೆ ಆದಮೇಲೆ ಏನು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದರೆ ಒಂದಂತೂ ಹೇಳ್ಬೋದು, ಈ ಮೈಸೂರು ಬೆಂಗಳೂರು ನ್ಯಾಷನಲ್ ಹೈವೇ ಅನ್ನೋದು ಈಗ ಯಮಸ್ವರೂಪಿಯಾಗಿ ಬದಲಾಗ್ಬಿಟ್ಟಿದೆ. ವಾರದಲ್ಲಿ ಎರಡು ಮೂರು ದಿನ ಇಂತಹ ಭೀಕರ ಅಪಘಾತಗಳು ನಡೀತಾನೆ ಇದೆ. ಪೊಲೀಸವರು ಏನೇ ಕ್ರಮ ಕೈಗೊಂಡರು, ಸ್ಪೀಡ್ ಲಿಮಿಟ್ ಇಟ್ಟರೂ ಕೂಡ ಜನ ಮೈ ಮರಿತಾ ಇದ್ದಾರೆ. ಆ ರಸ್ತೆಯಲ್ಲಿ ನಾವು ಸ್ಲೋ ಆಗಿ ಹೋದರೆ ನಮ್ಮ ವಾಹನಕ್ಕೆ ಗೌರವ ಇಲ್ಲ ಅನ್ನೋ ಅರ್ಥದಲ್ಲಿ ಸ್ಪೀಡಾಗಿ ಓಡಿಸಿ ಓಡಿಸಿ ಈ ರೀತಿ ಅಪಘಾತಗಳಿಗೆ ಕಾರಣವಾಗ್ತಾ ಇದ್ದಾರೆ. ಅಮೂಲ್ಯ ಜೀವಗಳನ್ನು ಕಳ್ಕೊತಾ ಇದ್ದಾರೆ. ಅದೃಷ್ಟವಶಾತ್ ಇವತ್ತು ನಡೆದಿರುವಂತಹ ಅಪಘಾತದಲ್ಲಿ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಆದರೂ ಕೆಲವರ ಸ್ಥಿತಿ ಗಂಭೀರವಾಗಿದೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಪ್ರಾಥಮಿಕ ತನಿಖೆ ಆದಮೇಲೆ ಏನು ಆ ಹುಡುಗರು ವಿದ್ಯಾರ್ಥಿಗಳು ಆರೋಪ ಮಾಡಿದ ಹಾಗೆ ಚಾಲಕ ಏನಾದರೂ ಮೊಬೈಲ್ ನೋಡ್ಕೊಂಡೇ ಡ್ರೈವ್ ಮಾಡ್ತಿದ್ರಾ, ಆ ರೀತಿ ಅವ್ರು ಮಾಡಿದರೆ ಖಂಡಿತವಾಗಿಯೂ ಅವರಿಗೆಲ್ಲರಿಗೂ ಹಿರಿಯ ಅಧಿಕಾರಿಗಳು ಚುರುಕನ್ನು ಮುಟ್ಟಿಸ್ಬೇಕು. ಇಲ್ಲಾಂದರೆ ಸಾಮಾನ್ಯ ಜನ ಪ್ರೈವೇಟ್ ಬಸ್ಗಳಲ್ಲಿ ಹೋದರೆ ಕಷ್ಟ ಅಂತೇಳಿ ಸರ್ಕಾರಿ ಬಸ್ಗಳನ್ನು ಹೆಚ್ಚು ನೆಚ್ಕೋತಾರೆ. ಈಗ ಸರ್ಕಾರಿ ಬಸ್ಗಳಲ್ಲಿ ಹೋದರೆ ನಾವು ಸೇಫ್ ಅಂತೇಳಿ. ಆದರೆ ಇವತ್ತು ಸರ್ಕಾರಿ ಬಸ್ಸು ಅಲ್ಲೇನು ಅಂತಹ ಏನು ಅಲ್ಲೇನು ಎದುರುಗಡೆ ಯಾವುದು ಗಾಡಿ ಬಂದಿಲ್ಲ, ಹಿಂದೆ ಹಿಂದೆ ಯಾವ ಗಾಡಿ ಬಂದು ಕೂಡ ಹೊಡೆದಿಲ್ಲ. ಒಂದು ವೇಳೆ ರಸ್ತೆಯಲ್ಲಿದ್ದ ಗುಂಡಿನೇ ಬಸ್ ಉರುಳಿ ಬೀಳೋದಕ್ಕೆ ಕಾರಣ ಅನ್ನೋದು ಸಾಬೀತಾದರೆ ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೂ ಶಿಕ್ಷೆ ಆಗಬೇಕು. ಆಗಲೇ ಅವರೆಲ್ಲರಿಗೂ ಬುದ್ಧಿ ಬರುವಂಥದ್ದು. ಇಂತಹ ಘಟನೆಗಳಿಗೆ ಬ್ರೇಕ್ ಹಾಕಬೇಕು. ಜನರ ಅಮೂಲ್ಯ ಜೀವವನ್ನು ಉಳಿಸುವ ಕೆಲಸವನ್ನು ಮಾಡಬೇಕು. ಸರ್ಕಾರದ ಕೆಲಸ ದೇವರ ಕೆಲಸ, ಜನರ ಕೆಲಸ ದೇವರ ಕೆಲಸ ಅಂತಲೇ ಬಸ್ ಚಾಲಕರು ಕೆಲಸ ಮಾಡಿದ್ರೆ ಇಂತಹ ಅಪಘಾತಗಳಿಗೆ ಕಡಿವಾಣವನ್ನು ಹಾಕಬಹುದು. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ.